ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾರೆ Voice of Kannada YouTube channel. Channel subscribe ಮಾಡ್ಕೊಂಡಿಲ್ಲ ದೊಡ್ಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ. ಸೊ ಏನಪ್ಪ ವಿಷಯ ಅಂತಂದರೆ, ಸೋನು ಶ್ರೀನಿವಾಸ್ ಗೌಡ ಕಾಂಟ್ರವರ್ಸಿ ಅಂದರೆ ಕಾಂಟ್ರವರ್ಸಿ, ಇವಳದೇ ಕಾಂಟ್ರವರ್ಸಿ ಗುರು. ಯಾಕಂತಂದರೆ ಪ್ರತಿ ಟೈಮಲ್ಲೂ ಕೂಡ ಏನಾದರೂ ಒಂದು ಕಾಂಟ್ರವರ್ಸಿ ಮಾಡ್ಕೊಳ್ಳೇಬೇಕು. ತಿಂಗಳಿಗೋ 3 ತಿಂಗಳಿಗೆ ಒಂದ್ಸರಿ ಕಾಂಟ್ರವರ್ಸಿ ಇರಲಿಲ್ಲ ಅಂತಂದರೆ ಇವ್ರನ್ನ ಜನ ಎತ್ತಿ ಬಿಸಾಕ್ತಾರೆ ಮೂಲೆಗೆ ಅಂತ ಗೊತ್ತಿದೆ ಅವರಿಗೆ. ಅದಕ್ಕೋಸ್ಕರ ಯಾವುದೋ ಒಂದು ರೀತಿಯಲ್ಲಿ ಏನೋ ಒಂದು ಕಾಂಟ್ರವರ್ಸಿ ಮಾಡ್ಕೊಂಡೇ ಮಾಡ್ಕೊಂತಾರೆ, ಮಾಡ್ಕೊಳ್ಳೋದು. ಆಮೇಲೆ ನನಗೆ ಗೊತ್ತಿಲ್ಲ, ಅದು ಇಲ್ಲ, ಇದು ಇಲ್ಲ. ಸೊ ಇದೇ ಈ ಥರದ ಪುಂಗಿಗಳನ್ನ ಬಿಡೋದು ಶುರು ಮಾಡ್ಕೊಂತಾರೆ. ಈ ಥರದ ಒಂದು ಕಿತ್ತೋಗರ ಕೆಲಸ ಮಾಡೋದು, ಆಮೇಲೆ ಬಿಡು ಕ್ಷಮೆ ಕೊಡಿ, ನಾನು ಕ್ಷಮೆ ಮಾಡಿ, ಆಮೇಲೆ ಒಂದು ಇನ್ನೊಂದು ಚಾನ್ಸ್ ಕೊಡಿ, ಹಾಕೊಡಿ, ಹೀ ಕೊಡಿ, ಇದೆಲ್ಲ ಸುಮಾರು ನಡೆಯುತ್ತೆ. ಅವ್ನು ಯಾವನೋ ಕಾಗೆ ಹಾರ್ಸೋನು ಬಂದ, ಅವ್ನೇನೋ ಇಡೀ ಕರ್ನಾಟಕಕ್ಕೆ ಕಾಗೆ ಹಾರಿಸ್ದ, ಆಮೇಲೆ ಬಂದು ನಾನು ಎರಡನೇ ಅವಕಾಶ ಕೊಡಿ, ಹಾಕೊಡಿ, ಹೀ ಕೊಡಿ ಅಂತ ಏನೋ ಬಂದು ಪುಂಗದ. ಅವ್ನಿಗೆ ಎರಡನೇ ಅವಕಾಶ ಕೊಟ್ಟರು, ಅವ್ನು ಯಾವುದೋ ಶೋ ಕಳಿಸಿದ್ರು, ರನ್ನರ್ ಅಪ್ ಮಾಡಿ ಕಳಿಸಿದ್ರು ಅವ್ನ. ಎಂಥ ಕಚಡ ಜನಗಳಿದ್ದಾರೆ ಅಂತಂದರೆ ತಪ್ಪನ್ನ ತಪ್ಪು, ಆಮೇಲೆ ಅದನ್ನ ಹೇಳುವಂಥ ಧೈರ್ಯ ತಾಕತ್ತು ಯಾವ ನನ್ನ ಮಕ್ಕಳಿಗೆ ಎಲ್ಲ ಎಮೋಷನಲ್ ಫೂಲ್ಗಳು, ಎಮೋಷನಲ್ ಇರಬೇಕು. ಆದರೆ ಒಬ್ಬ ಮೋಸಗಾರ ನನ್ನ ಮಕ್ಕಳನ್ನ ಇಂಥ ಕಿತ್ತೋಗಿರೋರ್ನೆಲ್ಲ ಕೆಮ್ಸ್ಕೊಂಡು ಕೂತ್ಕೊಂಡ್ರೆ ರಾಜ್ಯದ ಗತಿಯನ್ನು, ದೇಶದ ಗತಿಯನ್ನು. ಅವ್ನು ತಪ್ಪು ಮಾಡಿದ ಅವ್ನು ಶಿಕ್ಷೆ ಅನುಭವಿಸ್ಬೇಕು. ಅವ್ನು ಚಿಕ್ಕವನು ದೊಡ್ಡವನೋ ಗೊತ್ತಿಲ್ಲ, ಕಾನೂನು ಲೆಕ್ಕದಲ್ಲಿ ಅವ್ನು ತಪ್ಪು ತಪ್ಪೇನೆ. ನನಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ನಾಳೆ ನಾಳೆ ಅವನಿಗೊಬ್ರಿಗೆ ಹೋಗಿ ಮರ್ಡರ್ ಮಾಡ್ಬಿಟ್ಟು ನಾನು ಮರ್ಡರ್ ಮಾಡಿದ್ರೆ ಈ ಮಟ್ಟಿಗೆ ಶಿಕ್ಷೆ ಆಗುತ್ತೆ ಅಂತ ಗೊತ್ತಿಲ್ಲ ಅಂತಂದ್ರೆ ಬಿಟ್ಬಿಡ್ತಾರೆ ಯಾರಾದ್ರೂ? ಇಲ್ಲ ತಾನೆ. ಇವಾಗ ಆಗಿರೋದೇನು ಅಂತಂದ್ರೆ, ಈ ಸೋನು ಶ್ರೀನಿವಾಸ್ ಗೌಡ ಅವರು ಒಂದು ಮಗುನ ದತ್ತು ತಗೊಂಡಿದ್ದೀನಿ ಅಂತ ಸುಮಾರು ವಿಡಿಯೋದಲ್ಲಿ ಹೇಳಿದ್ದಾರೆ. ಆಮೇಲೆ ಕಾಸು ತಗೊಂಡಿಲ್ಲ, ಏನೇನೋ ಅದರಲ್ಲಿ ಸುಮಾರು ಒಂದು ಸ್ಟೇಟ್ಮೆಂಟ್ಗಳಿದ್ದಾವೆ. ಒಂದ್ಸರಿ ಹೇಳ್ತಾರೆ ದತ್ತು ತಗೊಂಡಿದ್ದೀನಿ ಅಂತ, ಇಲ್ಲ ನಾನು ಕೆಲವು ಅವ್ರಿಗೆ ಓನ್ಲಿ ಸ್ಕೂಲ್ ಅದು ಇದು ಮಾಡೋಕ್ಕೆ ಮಾತ್ರ ತಗೊಂಡಿದ್ದೀನಿ ಅಂತ ಹೇಳ್ತಾರೆ. ಅವ್ರ ತಾಯಿ ನೋಡಿದ್ರೆ ನಾವು ದತ್ತು ಕೊಟ್ಟಿಲ್ಲ, ಓನ್ಲಿ ಶಾಲೆಗೆ ಅದಕ್ಕೆ ಇದಕ್ಕೆ ನಾನು ಕಲಿಸ್ತೀನಿ, ಸೊ ನನ್ನ ಹತ್ರ ಬಿಡಿ ಅಂತ ಹೇಳಿದಕ್ಕೆ ಮಾತ್ರ ಬಿಟ್ಟಿದ್ದೀವಿ ಅಂತ ಹೇಳ್ತಾರೆ. ನಾನು ಇಲ್ಲಿ ಇಬ್ಬರು ತಪ್ಪಿದೆ. ಓನ್ಲಿ ಸೋನು ಶ್ರೀನಿವಾಸ್ ಗೌಡದ್ ಎಷ್ಟು ತಪ್ಪಿದೆ ಅಷ್ಟೇ ತಪ್ಪು ಅವ್ರ ತಂದೆ ತಾಯಿದು ಕೂಡ ಇದೆ. ಮಕ್ಕಳನ್ನ ನೋಡ್ಕೊಳ್ಳೋಕ್ಕಾಗಲ್ಲ ಅಂತಂದಮೇಲೆ, ಅವ್ರನ್ನ ಬೆಳೆಸೋಕ್ಕಾಗಲ್ಲ ಅಂದಮೇಲೆ ಏನಕ್ಕೆ ಹೆರಬೇಕು? ಫಸ್ಟ್ ಆಫ್ ಆಲ್ ಅದೇ ಹೇಳಿ. ಇವಾಗ ಏನು ಊಟಕ್ಕಂತೂ ತೊಂದರೆ ಇಲ್ಲ, ಸರ್ಕಾರಿ ಶಾಲೆಗೆ ಹಚ್ಬೋದು, ಅದಕ್ಕಂತೂ ಏನು ತೊಂದರೆ ಇಲ್ಲ. ಇವಾಗ ಊಟ ಸರ್ಕಾರ ಆಲ್ರೆಡಿ ಅದಕ್ಕೆ ಅಕ್ಕಿ ಏನು ಬೇಕೋ ಅದು ಕೊಡ್ತಿದೆ. ಓಕೆ, ಅದರಲ್ಲಿ ನೀವು ಬೆಳೆಸೋಕ್ಕಾಗಿಲ್ಲ, ಅಷ್ಟು ಕೊಟ್ಟರು ಬೆಳೆಸೋಕ್ಕಾಗಿಲ್ಲ ಅಂತಂದರೆ ಏನಕ್ಕೆ ಹೆರಬೇಕಾಗಿತ್ತು? ಅವ್ರು ಯಾರೋ ಬರ್ತಾರೆ, ಏನೋ ಕೇಳಿದ್ರು, ಹೆಣ್ಣು ಮಗುನ ಹೆಂಗೆ ಯಾವ ಇದ್ರ ಮೇಲೆ ಕಳಿಸಿದ್ರೆ ಅಂತ ಅರ್ಥ ಆಗ್ಲಿಲ್ಲ ನನಗೆ. ನಾಳೆ ಹೋಗಿ ಏನೋ ಆಗಿ ಇನ್ನೊಂದೇನೋ ಆಗಿದ್ದರೆ ಯಾರು ರೆಸ್ಪಾನ್ಸಿಬಲ್ ಅದಕ್ಕೆ? ನೀವು ತಂದೆ ತಾಯಿ ರೆಸ್ಪಾನ್ಸಿಬಲ್ ಆಗ್ತಿದ್ರ ಅಥವಾ ಸೋನು ಶ್ರೀನಿವಾಸ್ ಗೌಡ ರೆಸ್ಪಾನ್ಸಿಬಲ್ ಆಗ್ತಿದ್ರ? ದತ್ತು ತೊಗೊಂಡಿದ್ರ, ಅದು ಕೊಟ್ಟಿದ್ದೀರಾ, ಅದೊಂದು ಕಾನೂನು ಪ್ರಕಾರ ಆಗಿದೆಯಾ? ಅದು ಇಲ್ಲ. ಎಷ್ಟು ರೂಲ್ಸ್ ಇದೆ ಗೊತ್ತಾ ಅದರಲ್ಲಿ? ಸೆಂಟ್ರಲಿಂದ ಒಂದು ಕೆಲವೊಂದು ಪ್ಯಾರಾಮೀಟರ್ಸ್ ಇದೆ, ಸ್ಟೇಟಿಂದ ಕೆಲವೊಂದು ಪ್ಯಾರಾಮೀಟರ್ಸ್ ಇರುತ್ತೆ. ಅದೆಲ್ಲ ಮ್ಯಾಚ್ ಆಗಿದ್ದಾದ್ಮೇಲೆ, ಅದೆಲ್ಲ ಫಾಲೋ ಅಪ್ ಆದಮೇಲೆ ಈ ಒಂದು ಪ್ರೊಸೆಸ್ ನಡೆಯುತ್ತೆ. ದತ್ತು ಕೊಡೋದಾದ್ರಾಗಿರ್ಬೋದು, ತೊಗೊಳೋದಾದ್ರಾಗಿರ್ಬೋದು. ಒಂದು ಹೆಣ್ಣು ಮಗುನ ಯಾವ ಮಟ್ಟದಲ್ಲಿ ಯಾವ ಮಟ್ಟಕ್ಕೆ ಕಳಿಸ್ತೀರಾ ಅಂತಂದರೆ ನಿಜವಾಗ್ಲೂ ನಿಮ್ಗೇನು ಆ ಮಗು ಮೇಲೆ ಪ್ರೀತಿ ಕಾಳಜಿ ಏನಾದ್ರು ಇದೆಯಾ ತಂದೆ ತಾಯಿಗೆ ನಿಮಗೆ? ಈಗಿನ ಟೈಮಲ್ಲಿ ಹೆಣ್ಮಕ್ಳಿಗೆ ಈ ದೇಶದಲ್ಲಿ ಅಥವಾ ಈ ಪ್ರಪಂಚದಲ್ಲಿ ಯಾವ ಮಟ್ಟಕ್ಕೆ ರಕ್ಷಣೆ ಇದೆ ಅಂತ ನಿಮ್ಗೆ ಗೊತ್ತಿದೆಯಾ? ಒಂದು ಹೆಣ್ಮಗು ನಾನು ಇನ್ನೊಬ್ರಿಗೆ ಮನೆ ಕಳಿಸ್ತೀರಾ ಅಂತಂದರೆ ಅಲ್ಲಿ ಯಾವ ಪರಿಸ್ಥಿತಿ ಇದೆ, ಅಲ್ಲಿ ಮನೇಲಿ ಯಾರಿದ್ದಾರೆ, ಯಾರೊಬ್ರು ಬಂದು ಕೇಳಿದ್ರೆ ಅವ್ರ ಬ್ಯಾಕ್ಗ್ರೌಂಡ್ ಏನು, ಅದೇನು ವಿಚಾರಿಸಿದೆ, ಅದು ಹೆಂಗೆ ಕಳಿಸಿದ್ರಿ? ಆಮೇಲೆ ಊರವ್ರು ಇವಾಗ ಬಂದಿದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಆ ಕಳಿಸೋ ಟೈಮಲ್ಲಿ ನೀವೇನು ಮಾಡ್ತಾ ಇದ್ರಿ? ಕಾಮನ್ ಸೆನ್ಸ್ ಇಲ್ವಾ ನಿಮಗೆ? ನಾನು ಹೇಳೋದೇನು ಅಂತಂದರೆ, ಇವರು ಕಳಿಸಿರ್ಬೋದು. ಒಂದು ವಿಡಿಯೋದಲ್ಲಿ ಅವ್ರ ತಾಯಿ ಹೇಳ್ತಾರೆ, ಯಾರಂತಂದರೆ ಆ ಮಗುವಿನ ತಾಯಿ ಹೇಳ್ತಾರೆ 10 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಏನೋ ಹೇಳಿದ್ರು, ಆಫರ್ ಮಾಡಿದ್ರು ಇವ್ರು ಸೋನು ಅಂತ ಹೇಳ್ತಾರೆ. ಅವ್ರೇನು ತಮಾಷೆಗೆ ಹೇಳಿದ್ರು, ಸೀರಿಯಸ್ ಆಗಿ ಹೇಳಿದ್ರು ಗೊತ್ತಿಲ್ಲ ನನಗೆ. ಬಟ್ ಈ 10 ಲಕ್ಷದ ವಿಷಯ ಬಂದಾಗ ನಿಜವಾಗ್ಲೂ ಅದು ಇನ್ನೂ ದೊಡ್ಡ ತಪ್ಪಾಗುತ್ತೆ. ಆಮೇಲೆ ಇನ್ನೊಂದು ನಾನು ಹೇಳೋದೇನಂತಂದರೆ, ಸೋನು ಶ್ರೀನಿವಾಸ್ ಗೌಡ ಅವರು ಆ ಮಗುನ ದತ್ತು ಪಡೆದು ಒಳ್ಳೆ ರೀತಿಯಲ್ಲಿ ಬೆಳೆಸಬೇಕು ಅಂತಲೇ ತೊಗೊಂಡಿದ್ರೆ ಅಂತ ಅನ್ಕೊಳ್ಳೋಣ. ಅದಕ್ಕೆ ಅದಕ್ಕೊಂದು ಪ್ರೊಸೆಸ್ ಅಂತ ಇರುತ್ತೆ. ಸೊ ಈ ಪ್ರತಿಯೊಂದರಲ್ಲೂ ಕೂಡ ಕಾನೂನನ್ನ ನಾವು ಸಲಹೆ ತೊಗೊಬೇಕು, ಅದನ್ನ ಪರ್ಮಿಷನ್ ತೊಗೊಬೇಕಾಗುತ್ತೆ. ಆಮೇಲೆ ಯಾವುದೊಂದು ಮಗು ಬೇಕು ನನಗೆ ಅಂದ ತಕ್ಷಣ ಅವರೇ ಒಂದು ಮಗು ಕೊಡಲ್ಲ, ಅವ್ರೊಂದು ಚಾಯ್ಸ್ ಕೊಡ್ತಾರೆ ಒಂದು 2-3 ಮಗುನ. ಸೊ ಅದರಲ್ಲಿ ನಾವು ತೊಗೊಬೇಕು. ಆಮೇಲೆ ಅದಕ್ಕೆ ಸುಮಾರು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ. ಇವಾಗ ತೊಗೊಳ್ಳೋರ್ಗು ಮತ್ತು ಆ ಮಗುಗೂ 25 ವರ್ಷ ಗ್ಯಾಪ್ ಇರಬೇಕು. ಆಮೇಲೆ ಅವರು ತೊಗೊಳ್ಳೋವಂಥವ್ರು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನಿದೆ, ಅವ್ರ ಇನ್ಕಮ್ ಎಷ್ಟಿದೆ, ಇನ್ಕಮ್ ಸ್ಟೇಬಲ್ ಆಗಿದೆಯಾ, ಅವ್ರು ಏನು ಕೆಲಸ ಮಾಡ್ತಿದ್ದಾರೆ, ಸೊ ಪ್ರತಿಯೊಂದು ಕೂಡ ಮದುವೆ ಆಗಿದೆ ಇಲ್ವಾ, ಅವ್ರು ಇಂಡಿಯನ್ ಸಿಟಿಸನ್ನ ಅಥವಾ NRI, ಹೊರದೇಶದಿಂದ ಬಂದು ಇಲ್ಲಿ ಉಳ್ಕೊಂಡಿದ್ದಾರಾ? ಸೊ ಎಲ್ಲ ಸುಮಾರು ಪ್ಯಾರಾಮೀಟರ್ಸ್ ಇದೆ ಗುರು ಇದರಲ್ಲಿ. ಎಲ್ಲೋ ದಾರಿಗೆ ಒಂದು ಮಗು ಹೋಗ್ತಾ ಇದೆ, ದತ್ತು ಪಡಿತೀನಿ ನಾನು, ಹಂಗಲ್ಲ, ಹಂಗೆ ನಡೆಯಲ್ಲ, ಇದು ಕಾನೂನಿದೆ. ನಾಳೆ ಆ ಮಗುಗೇನಾದರೂ ಆಯಿತು ಅಂತಂದರೆ ಯಾರು ರೆಸ್ಪಾನ್ಸಿಬಲ್? ಆ ಮಗು ಕೆಲವೊಂದು ವಿಡಿಯೋಸಲ್ಲಿ ಹೇಳುತ್ತೆ, ಆ ಅಣ್ಣ ಬರ್ತಾರೆ, ಹಂಗೆ ಹೊಡಿತಾರೆ, ಹಿಂಗೆ ಹೊಡಿತಾರೆ, ಎಲ್ಲ ಯಾರವರು, ಹೆಂಗೆ? ಆಮೇಲೆ ವಿಡಿಯೋದಲ್ಲಿ ತೋರಿಸೋದವ್ರಿಗೆ ಅವ್ಳಿಗೆ ಇದನ್ನು ಕೊಡ್ಸಿದ್ದೀನಿ, ಅದು ಕೊಡ್ಸಿದ್ದೀನಿ, ಆಮೇಲೆ ಅದು ಅವ್ರಿಗೆ ಬಂದಿರುವಂಥ ದುಡ್ಡೆಲ್ಲ ತಂದೆ ತಾಯಿ ಕೊಡ್ತೀನಿ, ಯಾವ ದುಡ್ಡು ಏನು ಇಟ್ಕೊಂಡು ದುಡ್ಡು ಮಾಡ್ತಿದ್ದೀರಾ? ಸೊ ಇದೆಲ್ಲ ಸುಮಾರು ರೂಲ್ಸ್ಗಳಿದೆ. ಆಮೇಲೆ ನಾನು ಹೇಳೋದು ಕೆಲವೊಂದು ಕಚಡ ನನ್ನ ಮಕ್ಕಳು ಇರ್ತಾರೆ, ಅವ್ರ ಫ್ಯಾನ್ಸ್ಗಳಂತೆ, ಅವ್ರ ಫ್ಯಾನ್ಸ್ಗಳು ಒಳ್ಳೆ ರೀತಿಯಿಂದ ನಾವು ಏನೋ ಒಳ್ಳೇದು ಮಾಡಿದ್ರೆ ಬೆಲೆ ಇಲ್ಲ ಇವ್ರಿಗೆಲ್ಲನೂ. ಅವ್ರ ತಂದೆ ತಾಯಿಗೆ ಬೈತಿದ್ದಾರೆ, ಇವಾಗ ನ್ಯೂಸ್ ಚಾನಲ್ ಮುಂದೆ ಬಂದು ಹೇಳ್ತಿರೋದಕ್ಕೆ ಇವ್ರು ಇಂಥವಕ್ಕೆಲ್ಲ ಒಳ್ಳೇದು ಮಾಡಬಾರ್ದು, ಒಳ್ಳೆ ತನಗೆ ಬೆಲೆ ಇಲ್ಲ ಅಂತ. ಇವು ಆ ಬುದ್ಧಿನೇ ಉಳಿಗೂ ಬರುತ್ತೆ ಮುಂದೆ ಹೋಗ್ತಾ ಹೋಗ್ತಾ. ಅಲ್ಲೆಲ್ಲ ಹೋಗ್ಬಿಟ್ಟು ಅಲ್ಲೆಲ್ಲ ಮಾಡ್ಕೊಂಡು ಬರೋದು, ಅವೆಲ್ಲ ಮಾತಾಡಬಾರ್ದು ಆ್ಯಕ್ಚುಲಿ, ಬಟ್ ಆದರೂ ಕೂಡ ಆ ಬುದ್ಧಿ ಬರುತ್ತೆ. ಯಾವ ಮಟ್ಟದಲ್ಲಿ ಸುದ್ದಿ ಆಗಿತ್ತು ಅಂತ ಗೊತ್ತಿಲ್ಲ. ಒಳ್ಳೆ ದೊಡ್ಡ ಸಾಚಾ ಥರ ಏನು ಒಳ್ಳೆ ಕೆಲಸ ಏನು ಮಾಡಿಲ್ಲ, ಸಮಾಜಕ್ಕೆ ಒಳ್ಳೆ ರೀತಿಯಲ್ಲಿ ಏನೋ ಸಂದೇಶ ಕೊಡುವಂಥದ್ದು ಏನು ಮಾಡಿಲ್ಲ. ಅದೇ ಕೆಲವೊಂದು ಬೆಟ್ಟಿಂಗ್ ಆ್ಯಪ್ಗಳು ಅದು ಇದು ಎಲ್ಲ ಮಾಡ್ಕೊಂಡು ನಡೆಸ್ತಾ ಇರೋದು, ಅದು ಯಾವುದು ಸೋಷಿಯಲ್ ಮೀಡಿಯಾ ದುಡ್ಡು ಮಾಡ್ತಿರೋದು. ನಾಳೆ ಇರುತ್ತೋ ಇರಲ್ಲೋ ಗೊತ್ತಿಲ್ಲ, ಯೂಟ್ಯೂಬ್ ಇರುತ್ತಾ ಇನ್ಸ್ಟಾಗ್ರಾಮ್ ಇರುತ್ತಾ ಏನಿರುತ್ತೋ ಗೊತ್ತಿಲ್ಲ. ನಾಳೆ ಅವಳು ಮದುವೆ ಆಗೋಗ್ತಾಳೆ ಇನ್ನೊಬ್ಬರ ಕಡೆಗೆ ಮನೆಗೆ, ಅಥವಾ ಅಲ್ಲೇ ಇರ್ಬೋದೇನೋ. ಮುಂದೆ ಬರುವಂಥ ಹಂಗೆ ನೋಡ್ಕೊಂತಾನೆ ಯಾವ ಮೇಲೆ ಗ್ಯಾರಂಟಿ ಹೇಳ್ರಿ, ಆನ್ಸರ್ ಮಾಡಿ ನೋಡೋಣ. ಅವ್ರ ಫಾಲೋವರ್ಸ್ ಯಾವನೇ ಇದ್ರೆ ಹಲ್ಕಗಳಿಗೆಲ್ಲ ಕಚಡಗಳ ಮಕ್ಕಳು ಮಾತೆತ್ತಿದ್ರೆ ಈ ವಿಷಯನ ತಗೊಂಡು ಇನ್ನೊಂದು ತಕ್ಕ ಹಾಕ್ತಾರೆ, ರಾಜಕಾರಣಿನ ಪ್ರಶ್ನೆ ಮಾಡಿ, ಸೌಜನ್ಯ ಕೇಸನ್ನು ಪ್ರಶ್ನೆ ಮಾಡಿ ಅಂತ. ಅಂದರೆ ಅದನ್ನೆಲ್ಲ ಪ್ರಶ್ನೆ ಮಾಡದಿರೋರಿಗೆ ಇದನ್ನು ಪ್ರಶ್ನೆ ಮಾಡುವಂಥ ಇದು ಹಕ್ಕಿಲ್ವಾ? ನಿಮ್ಗೆ ನರ ಇಲ್ವಾ? ನೀವು ಮಾಡಿ ರಾಜಕಾರಣಿಗಳಿಗೆ ಸೌಜನ್ಯ ಕೇಸ್ ಬಗ್ಗೆ ಮಾತಾಡಿಲ್ಲ. ಇದೆಲ್ಲ ಈ ಸೋಷಿಯಲ್ ಮೀಡಿಯಾದಲ್ಲಿ ಇರುವಂಥವ್ರಿಗೆ ಈ ಥರ ಟ್ರೆಂಡಿಂಗಲ್ಲಿ ಇರಬೇಕು. ಇವರಿಗೆ ಒಂದ್ಸರಿ ಜೈಲ್ಗೆ ಹೋಗಿ ಬಂದ್ಬಿಟ್ರೆ ಇನ್ನೂ ರೆಪ್ಯುಟೇಷನ್ ಜಾಸ್ತಿ ಆಗುತ್ತೆ. 1 ಮಿಲಿಯನ್ ಫಾಲೋವರ್ಸ್ ಇದ್ದಾರೆ ಅವ್ರಿಗೆ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಅಲ್ಲಿ ಇಲ್ಲಿ ಎಷ್ಟು ಜನ ಇದಾರೆ ಗೊತ್ತಿಲ್ಲ ನನಗೆ. ಎಂಥ ಹಲ್ಕ ನನ್ನ ಮಕ್ಕಳು ಇರಬೇಡ, 1 ಮಿಲಿಯನ್ ಜನಗಳು. ನಮ್ಮ ದೇಶ ಇದು, ನಮ್ಮ ರಾಜ್ಯ ಇದು. ಹಿಂಗೆ ಮೋಸ ಮಾಡೋರು ಬಂದ್ಬಿಟ್ಟು ನಾಳೆ ತಪ್ಪಾಯಿತು ಅಂತ ಕೈ ಮುಗಿದ್ಬಿಟ್ರೆ ಅವ್ರನ್ನ ಕ್ಷಮಿಸ್ಬಿಡ್ತೀವಿ ನಾವು, ನಮ್ಮ ಜನ ಅಂತವ್ರು. ಹಿಂಗೆ ಮಾಡಿದ್ದಕ್ಕೆ ನಮ್ಮ ರಾಜಕಾರಣಿಗಳು ಈ ಮಟ್ಟಕ್ಕೆ ಜಾತಿ, ದುಡ್ಡು, ಧರ್ಮ, ಮೇಲು ಕೀಳು ಇಂಥದ್ರ ಮೇಲೆ ರಾಜಕಾರಣ ಮಾಡ್ಕೊಂಡು ನಡೀತಿರೋದು. ನಡೀತಾ ಹಿಂಗೆ ಏನು ಮಾಡ್ಲಿಕ್ಕಾಗಲ್ಲ. ಅವಳು ಯಾವಳೇ ಆಗಿರಲಿ ಯಾವನೇ ಆಗಿರಲಿ, ಅವ್ನು ಎಷ್ಟೇ ವಯಸ್ಸಿರಲಿ, ತಪ್ಪು ಮಾಡ್ದಾ ಅವ್ನಿಗೆ ಬುದ್ಧಿ ಕಲಿಸಲೇಬೇಕು. ಹೊರಗಡೆ ದೇಶಕ್ಕೆ ಹೋಗ್ಬಿಟ್ಟು ಅಲ್ಲೆಲ್ಲ ತಿರುಗಾಡೋಕ್ಕಾಗುತ್ತೆ ಬೀಚಲ್ಲೆಲ್ಲ, ಇಷ್ಟು ಇಷ್ಟು ಕಾನೂನು ಬಗ್ಗೆ ಗೊತ್ತಿಲ್ವಾ? ಒಂದು ವಿಡಿಯೋದಲ್ಲಿ ಹೇಳ್ತಾಳೆ ಇದು ಪ್ರೊಸೆಸಲ್ಲಿ ನಡೀತಾ ಇದೆ, ಅಲ್ಲಿ ದತ್ತು ಕಾನೂನು ಪ್ರಕಾರ ತೊಗೊಂಡಿದ್ದೀನಿ ಅಂತ ಹೇಳ್ತಾಳೆ. ಆಮೇಲೆ ಪೊಲೀಸರ ಮುಂದೆ ಹೋಗ್ಬಿಟ್ಟು ನನಗೆ ಇದ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ, ತಪ್ಪಾಗಿದೆ ಅಂತ ಒಪ್ಕೊಂತಾಳೆ. ಇವ್ರು ಮೀಡಿಯಾ ಹಲ್ಕ ನನ್ನ ಮಕ್ಕಳು ಹೋಗ್ಬಿಟ್ಟು ಅವ್ರು ಮೇಡಮ್ ಹೇಳಿ ಮೇಡಮ್, ಕಣ್ಣಲ್ಲಿ ನೀರು ಬರ್ತಿದೆಯಲ್ಲ ಮೇಡಮ್ ಹೇಳಿ ಮೇಡಮ್ ಅಂತ. ಏನು ದೊಡ್ಡ ಇಂಟರ್ನ್ಯಾಷನಲ್ ನ್ಯೂಸ್ ಇದು ಮಾಡಿದೆ, ಫಸ್ಟ್ ಆಫ್ ಆಲ್ ಕಿತ್ತೋಗ್ರ ಕೆಲಸ. ಇವಾಗಲೂ ಹೇಳ್ತಾ ಇದ್ದೀನಿ, ಅವ್ರು ಮಾಡಿರೋದು ಒಳ್ಳೆಯ ಉದ್ದೇಶದಿಂದ ಮಾಡಿರ್ಬೋದು, ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ತೊಗೊಂಡು ಹೋಗ್ಬಿಟ್ಟು ವಿಡಿಯೋ ಮಾಡಿಸಿ ಪ್ರಚಾರ ತಗೊಳ್ಳೋಂಥದ್ದು ಇದೆಲ್ಲ ಯಾವನಿಗೆ ಬೇಕಿದೆಲ್ಲ? ಎಷ್ಟು ದಿನ ಅಂತ ಮಾಡ್ಬೇಕು ಅನ್ಕೊಂಡಿದ್ದೀರಾ? ನಾಳೆ ಆ ಹುಡುಗಿ ಫೇಮು ಯಾರು ನೋಡಲಿಲ್ಲ ಅಂತಂದರೆ ಫೇಮ್ ಬಿದ್ದೋಯ್ತು, ಎಷ್ಟು ದಿನ ಅಂತ ನೋಡ್ತಾರೆ ಜನ? ಸುಮಾರು ಜನ ಬಂದೋದ್ರು ಟ್ರೆಂಡಿಂಗಲ್ಲಿ, ಕಾಫಿ ನಾಡು ಚಂದು, ಆಮೇಲೆ ಯಾರೋ ಇನ್ನೊಬ್ಬ ರವಿ, ಈ ಥರ ಸುಮಾರು ಜನ ಬಂದೋಗಿದ್ದಾರೆ. ಅರ್ಥ ಆಯ್ತಾ? 3-4 ತಿಂಗಳು ಅಷ್ಟೇ. ನಿಮ್ಮ ಥರ ಅಲ್ಲಿ ಇಲ್ಲಿ ಹೋಗಿ ಅದು ಬಿಚ್ಕೊಂಡು ಇದು ಬಿಚ್ಕೊಂಡು ಈ ಥರ ಕಾಂಟ್ರವರ್ಸಿ ಮಾಡ್ಕೊಂಡ್ರೆ ಅವಾಗ 3 ತಿಂಗಳಿಗೆ ಒಂದ್ಸರಿ ಮಾಡ್ತಾ ಇದ್ರೆ ಟ್ರೆಂಡಿಂಗಲ್ಲಿ ಇರ್ತೀರಾ. ಸೈಲೆಂಟಾಗಿ ಹೋಗ್ಬಿಟ್ರೆ ಯಾವನು ನೆನ್ಪಿಟ್ಕೊಳ್ಳಲ್ಲ, ಎಂತೆಂಥರ ಹೋಗ್ಬಿಟ್ಟವ್ರೆ. ನಾಳೆ ಅದು ಹಂಗಾಗಿ ಅದು ಆಗಿದ್ದಾದ್ಮೇಲೆ ಯಾರ ಮಗು ಹೊಣೆ? ಆನ್ಸರ್ ಮಾಡ್ರಪ್ಪ ಪರಮ ಭಕ್ತರೆ, ಸೋನು ಗೌಡ ಪರಮ ಭಕ್ತರೆ. ಹೇ, ನೀವೆಲ್ಲ ಆನ್ಸರ್ ಮಾಡ್ತೀರಾ? ಸೊ ನನಗೆ ಅನ್ಸಿರೋದನ್ನ ಹಂಚ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ. ಬಾಯ್.